Hi, hello, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವಳೇನಪ್ಪ ಕೈಲೊಂದು ಸಾರಿ ಇಟ್ಕೊಂಡು ಇವತ್ತು ನಿಂತ್ಕೊಂಡಿದ್ದಾಳೆ ಅಂದ್ಕೊತಿದ್ದೀರಾ? ಎಸ್, ಹೌದು. ಇವತ್ತು ಏನು ಸ್ಪೆಷಲ್ ಹೇಳಿ? ಇವತ್ತು ಟೀಚರ್ಸ್ ಡೇ, ಅದಕ್ಕೆ ನಮ್ಮ ಸ್ಕೂಲಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನಾನು ಸಾರಿ ಈ ಸಾರಿ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ. Red colour sari, light weight ಇದೆ ಇದು, ಅದಕ್ಕೆ ಇದನ್ನು ವೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಸ್ಕೂಲಲ್ಲಿ ಹೇಗೆ ನಾವು teacher's day celebrate ಮಾಡ್ತೀವಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಕೊನೆಯವರೆಗೂ ಈ ವಿಡಿಯೋ ನೋಡಿ, ಆಯಿತಾ? Let's go. ನೋಡಿ, ರೆಡ್ ಕಲರ್ ಸ್ಯಾರಿ ಹಾಕೊಂಡು ಇವಾಗ ಜಸ್ಟ್ ಬಂದೆ ಸ್ಕೂಲಿಗೆ. ಹೇಗೆ ಕಾಣ್ತಿದ್ದೀನಿ? ಚೆನ್ನಾಗಿ ಕಾಣಿಸ್ತಾ ಇದ್ರೆ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಸ್ಕೂಲಿಗೆ ಬಂದಿದ್ದೆ ಫಸ್ಟ್ ನಾವು ಏಯ್ಟ್ ಟ್ವೆಂಟಿ ಒಳಗಡೆ ಬಯೋ ಮಾಡಬೇಕು. Thank you, thank you, thank you for me. Thank you all. ಏ, come here. You love me? Thank you, thank you, thank you. ಪಾಪ. Childrens, thank you so much for this all. Thank you, thank you, thank you. Oh, keep here. Thank you so much. Thank you so much. For me, this one. Huh? Thank you so much. Hi, cutie. Thank you so much. Love you. ಸ್ಕೂಲಿಗೆ ಬಂದಿದ್ದೆ ಎಲ್ಲ ಮಕ್ಕಳು ಹ್ಯಾಪಿ ಟೀಚರ್ಸ್ ಡೇ ಅಂತ ವಿಶ್ ಮಾಡಿ ಗಿಫ್ಟ್ ಕೊಡಿಸ್ತಾ ಇದ್ರು. ನಂಗೆ ಅದು ತುಂಬಾ ಖುಷಿ ಆಗ್ತಾ ಇತ್ತು. Happy Teachers Day. Happy Teachers Day. Happy Teachers Day. Come here, ma'am. Happy Teachers Day. Vlog. I'm doing vlog today. Happy Teachers Day.
Hi ma'am, happy Teachers Day. Happy Teachers Day. Ma'am, happy Teachers Day. Thank you so much. ಎಲ್ಲರೂ Anusha like ಮಾಡಿ, ಶೇರ್ ಮಾಡಿ, subscribe ಮಾಡಿ. Thank you so much all. Happy Teachers Day. Thank you. Thank you. Thank you so much. Wait, wait, wait. Thank you so much. Thank you so much. Thank you so much. <laughs> Thank you so much. Thank you. Thank you. Thank you. Thank you. Happy Teachers Day. See our school dance teacher. Happy Teachers Day. Geeta ma'am. See her. Happy Teachers Day. Thank you. Oi, happy Teachers Day. Thank you. Teachers Day, ma'am. Thank you. High school ಅವ್ರದ್ದೆಲ್ಲ ಮಾಡ್ಕೊಂಡಿಲ್ಲ, ಯಾಕಂತಂದರೆ ಅವರಿಗೆ ಆಲ್ರೆಡಿ ಕ್ಲಾಸ್ ಸ್ಟಾರ್ಟ್ ಆಗಿದೆ, ಕ್ಲಾಸ್ ನಡೀತಿದೆ ಅವರಿಗೆ. ಅದಕ್ಕೆ ಕಿಡ್ಸ್ದಷ್ಟೇ ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಕ್ಲಾಸ್ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ನಾನಂತೂ ಮಕ್ಕಳ ಪ್ರೀತಿ ನೋಡಿ ಹಾಗೆ ಕಳೆದೋಗ್ಬಿಟ್ಟೆ. ಫಂಕ್ಷನ್ನು ಮಾರ್ನಿಂಗೇ ಸ್ಟಾರ್ಟ್ ಮಾಡಿದ್ವಿ. ಸೊ ಎಲ್ಲ ಮಕ್ಕಳು ಟೀಚರ್ಸ್ಗೆ ತುಂಬಾ ಚೆನ್ನಾಗಿ welcome ಮಾಡಿದ್ರು. ತಲೆ ಮೇಲೆಲ್ಲ ಫ್ಲವರ್ಸ್ ಹಾಕಿ ನನಗಂತೂ ತುಂಬಾ ಖುಷಿ ಆಯಿತು.
ಅಂತೂ ಇಂತೂ ಫಂಕ್ಷನ್ ಮುಗಿದ್ಮೇಲೆ ನಮಗೆ ಸ್ಕೂಲಲ್ಲೇ ಇವತ್ತು ಮಸ್ತಾಗಿರೋ ಊಟನ ಕೊಟ್ಟಿದ್ರು. ನಾವೆಲ್ಲ ಚೆನ್ನಾಗಿ ಊಟ ಮಾಡಿದ್ವಿ ಅಲ್ಲೇ. ಹೇಗಿದೆ ಮ್ಯಾಮ್ ಊಟ?
ಸೂಪರ್ ಆಗಿದೆ ಮ್ಯಾಮ್.
ಸೊ ಫ್ರೆಂಡ್ಸ್, ಏನಂತಂದರೆ ಇವಾಗ ಜಸ್ಟ್ ನಾವು ಊಟ ಎಲ್ಲ ಮುಗೀತು ಎಲ್ಲ ಟೀಚರ್ಸ್ದು. ಇವಾಗ ಊಟ ಆಯಿತು. ಇವಾಗ ಗೇಮ್ಸ್ ಆಡಿಸ್ತಾರಂತೆ, ಗೊತ್ತಿಲ್ಲ ನಮಗೂ ಸರ್ಪ್ರೈಸ್ ಆಗಿದೆ. ಆಲ್ ಗೇಮ್ಸ್ ಏನು ಗೇಮ್ಸ್ ಆಡಿಸ್ತಾರೆ ಏನೂ ಗೊತ್ತಿಲ್ಲ. ಈಗ ಜಸ್ಟ್ ಊಟ ಮಾಡ್ಕೊಂಡು ಬಂದ್ವಿ ಎಲ್ಲ ಟೀಚರ್ಸು. ನೋಡೋಣ ಇವಾಗ ಏನೇನು ಗೇಮ್ಸ್ ಆಡಿಸ್ತಾರೆ, ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. Hi ma'am, you looking nice. Hi ma'am. Hi baby.
Hi Anusha ma'am.
Hi. ಊಟ ಹೆಂಗಿತ್ತು?
ಚೆನ್ನಾಗಿ ಸೂಪರ್.
ಸಖತ್ತಾಗಿತ್ತಾ? ಹೊಟ್ಟೆ ತುಂಬ ಊಟ ಮಾಡಿಬಿಟ್ರಾ? ಹಾ, yes, I only prepare. ಈಗ ಇದು ಏನೋ ಗೇಮ್ ಆಡಕ್ಕೆ ಎಲ್ಲರೂ ರೆಡಿ ಆಗಿದ್ದೀರಾ?
ಇಲ್ಲ ಮ್ಯಾಮ್,
ಯಾಕೆ?
ಊಟ ಜಾಸ್ತಿ ಆಗಿದೆ. ಹಾಯ್ ಎಲ್ಲರಿಗೂ, ಹ್ಯಾಪಿ teacher's day.
Hi. ಇವಾಗ ಗೇಮ್ಸ್ ಆಡಿಸ್ತಾರಂತೆ, ನಿಮ್ಗೆ ಗೊತ್ತಿದ್ಯಾ ಯಾವ್ಯಾವ ಗೇಮ್ ಆಡಿಸ್ತಾರಂತ?
ಗೊತ್ತಿಲ್ಲ ಮ್ಯಾಮ್, ಪ್ರೈಸ್ ಮಾತ್ರ ನೋಡ್ತಿದೀವಿ ಮ್ಯಾಮ್.
ನೋಡೋಣ ಏನ್ ಯಾವ ಯಾವ ತರ ಗೇಮ್ ಆಡ್ತಾರೆ. ಎಲ್ಲ ಟೀಚರ್ಸ್ ಊಟ ಮಾಡಿ ಒಂದೊಂದು ಕಡೆ ಕುತ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಅಲ್ಲಿಷ್ಟು ಜನ, ಇಲ್ಲಿಷ್ಟು ಜನ, ಇಲ್ಲಿ ನೋಡಿ ಎಲ್ಲಾ ಕಡೆ ಒಬ್ರೊಬ್ರು ಇದ್ದಾರೆ. ನೋಡೋಣ ಏನ್ ಗೇಮ್ ಆಡ್ಸ್ತಾರೆ. ನಾನಂತೂ ಫುಲ್ ಎಕ್ಸೈಟ್ ಆಗಿದ್ದೀನಿ. Are you ready for game?
Yes, I am ready.
You Pallavi?
Yes, even I am ready.
See here, say hi. Vijayalakshmi ma'am, social teacher.
I am the social teacher. Narayana
Ma'am, Didi churidar, sister sari. क्या कर रहे हैं दोनों?
पानी पी रहे हैं। बस अभी हम छाँव में बैठने जा रहे हैं। आइए आप।
ನೋಡಿ ನಮ್ಮ V P ma'am. Ma'am smile ma'am.
Happy Teachers Day for everyone.
Thank you ma'am. See here ma'am. ಇವರು ನಮ್ಮ ಸ್ಕೂಲಿನ ಪ್ರಿನ್ಸಿಪಲ್ ಮ್ಯಾಮ್ ಶ್ವೇತಾ ಮ್ಯಾಮ್ ಅಂತ. ಎಲ್ಲ ಟೀಚರ್ಸ್ಗೂ ಒಂದೊಂದು ಕ್ರೌನ್ ಕೊಟ್ಟಿದ್ರು. ಅದ್ರಲ್ಲಿ ಒಂದೊಂದು ಟೈಟಲ್ ಇತ್ತು, ಒಬ್ರೊಬ್ರಿಗೆ ಒಂದೊಂದು ಟೈಟಲ್, ಹಾಗೆ ಒಂದು ಅವಾರ್ಡ್ ಕೂಡ ಕೊಟ್ಟಿದ್ರು. ಕ್ರೌನ್ ಕೊಟ್ಟಾದ್ಮೇಲೆ ನಾಲ್ಕು ಟೀಮ್ ಮಾಡಿ ಗೇಮ್ ಆಡಿಸಿದ್ರು. ಗೇಮ್ ಅಂತೂ ಎಲ್ಲ ಗೇಮು ಸಖತ್ತಾಗಿತ್ತು. ಎಲ್ಲ ಟೀಚರ್ಸು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಇವತ್ತು ಮಾತ್ರ.
You enjoy your today? You enjoying today?
Yes, super. We are enjoying.
Team to win! Team to win!
Yeah, team to
ಇವರೇ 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 ಮಾತಾಡ್ತಾ ಇರೋದು ಇವರೇ.
Participants, listen. Six members are there in each group, but we have only five balls. So only five people will be taking the ball. Then you will go there, you will drop it on the table. If it falls down, people are there to take it.
Ma'am, here we have only five.
Okay. Again, from there you will pick the balls in the same manner. Again, you will, you will come and drop here. Okay, ma'am. After everyone drop, again you will pick. Again you will come and drop here. All the five of Start.
Game ಎಲ್ಲ ಮುಗಿದ್ಮೇಲೆ ಲಾಸ್ಟಲ್ಲಿ ಕೇಕ್ ಕಟ್ ಮಾಡಿದ್ವಿ. ಎಲ್ಲ ಫಂಕ್ಷನ್ ಮುಗಿಯೋಕ್ಕೆ ಆಲ್ಮೋಸ್ಟ್ ಫೈವ್ ತರ್ಟಿ ಹಾಗೆ ಆಗೋಗಿತ್ತು. ಕೇಕ್ ಎಲ್ಲ ಕಟ್ ಮಾಡಿ ಎಲ್ಲರೂ ಫೋಟೋ ಎಲ್ಲ ತೆಕ್ಕೊಂಡ್ವಿ. ತುಂಬಾ ಖುಷಿಯಾಗಿದ್ವಿ ಎಲ್ಲ ಟೀಚರ್ಸು, ಎಲ್ಲರೂ ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ಮ ಸ್ಕೂಲಲ್ಲಿ ಗಣೇಶನಿಟ್ಟಿದ್ವಿ, ಸೊ ಅದನ್ನು ಕೂಡ ಇವತ್ತೇ ವಿಸರ್ಜನೆ ಮಾಡಿದ್ವಿ ನಾವೆಲ್ಲ. ಹಾಗೆ ವಿಸರ್ಜನೆ ಮಾಡೋ ಟೈಮಲ್ಲಿ ಎಲ್ಲ ಟೀಚರ್ಸು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ವಿ ನಾವು.
End of the day we are tired, no ma'am? Yes, so much tired. Hi ಎಲ್ಲರಿಗೂ, ಇವಾಗ ತಾನೇ ಸ್ಕೂಲಿಂದ ಬಂದೆ, ಜಸ್ಟ್ ಬಂದೆ ನಾನು. ಆಯಿತು, ಸಿಕ್ಸ್ ಓ ಕ್ಲಾಕ್ ಆಯಿತು. ಇವತ್ತಂತೂ teacher's day celebration ಅಂತೂ ಸೂಪರ್ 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 ಆಗಾಯಿತು. ನಂಗಂತೂ ತುಂಬಾ ಇಷ್ಟ ಆಯಿತು. ಏನು ಹೇಳ್ಬೇಕಂತಲೇ ಗೊತ್ತಾಗಲ್ಲ. ನಾನು ಎಕ್ಸೆಪ್ಟ್ ಮಾಡಿರಲಿಲ್ಲ ಈ ಥರ ಆಗತ್ತೆ ಸೆಲೆಬ್ರೇಷನ್ ಅಂತ. ರಿಯಲಿ ತುಂಬಾ ಖುಷಿ ಆಯಿತು. ಮತ್ತು ನೋಡಿ, ಇಷ್ಟೆಲ್ಲ ಗಿಫ್ಟ್ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮಕ್ಕಳೆಲ್ಲ ಟೀಚರ್ಸ್ ಡೇಗೆ ವಿಶ್ ಮಾಡಿಬಿಟ್ಟು ಇದನ್ನೆಲ್ಲ ಕೊಟ್ಟಿರೋದು ನನಗೆ. ನೋಡಿ, ಆ, ಇನ್ನು ಓಪನ್ ಮಾಡಿ ನೋಡಿಲ್ಲ ನಾನು ಏನೇನಿದೆ ಅಂತ. ತುಂಬ ತುಂಬಾ ಖುಷಿ ಆಯಿತು ನಿಜವಾಗ್ಲೂ. ಆ್ಯಸ್ ಅ ಟೀಚರ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ತುಂಬಾ ಖುಷಿ ಇದೆ ನನಗೆ. ಆ, ಚಿಕ್ಕ ವಯಸ್ಸಿಂದನೂ ಟೀಚರ್ ಆಗ್ಬೇಕಂತಲೇ ನನ್ನ ಡ್ರೀಮ್ ಇತ್ತು. ಸೊ ಟೀಚರ್ ಆಗಿದ್ದೀನಿ ಇವಾಗ, ಅದನ್ನು ಎಂಜಾಯ್ ಕೂಡ ಮಾಡ್ತಾ ಇದ್ದೀನಿ ಟೀಚರ್ ಆಗಿ. ಸೊ ತುಂಬಾ ಖುಷಿ ಆಯಿತು ಇವತ್ತು. ನಮ್ಮ ಸ್ಕೂಲಲ್ಲಂತೂ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾವೆಲ್ಲ. ಹ್ಮ್. ನೀವು ನೋಡಿದ್ದೀರಲ್ಲ, ಇವಾಗ ವಿಡಿಯೋ ಎಲ್ಲ ಅಪ್ಲೋಡ್ <laughs> ಮಾಡಿದ್ದೀನಿ. ಸೊ ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಎಲ್ಲ ಟೀಚರ್ಸು ಅಷ್ಟೇ ತುಂಬಾ ಖುಷಿ ಪಟ್ಟರು ಇವತ್ತು. ಸೊ ಇದು ಎಲ್ಲ ಟೀಚರ್ಸಿಗೂ ಕೊಟ್ಟಿರೋದು ಒನ್ ಒನ್ ನೋಡಿ ಕ್ರೌನ್, ತುಂಬಾ ಇಷ್ಟ ಆಯಿತು. ಮತ್ತು ಇದು ಅಷ್ಟೇ ಬೆಸ್ಟ್ ಟೀಚರ್ಸ್ ಅಂತ ಕೊಟ್ಟಿರೋದು, ಎಲ್ಲ ಟೀಚರ್ಸ್ಗೂ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು, ಒನ್ ಒನ್ ಅವಾರ್ಡ್ ಕೊಟ್ಟಿದ್ದಾರೆ. ಹಾಗೆ ಆ, ಇದು ನಮ್ಮ V P ma'am, Veena ma'am ಕೊಟ್ಟಿರೋದು. ನನ್ನ ಬರ್ಡೇ ಮಂಡೇ ಅಂತ, ನಾನು ಮಂಡೇ ಬರಲ್ಲ, ಹೋಗಲ್ಲ ಸ್ಕೂಲಿಗೆ ಅಂತ ಇವತ್ತೇ ನನ್ಗೆ ಕೊಟ್ಟಿದ್ದಾರೆ. ಸೊ ತುಂಬಾ ಖುಷಿ ಆಯಿತು. Thank you so much ma'am. Wishing you good health, endless happiness and success in the future ಅಂತ ಇದೆ ಇದರಲ್ಲಿ. ಹ್ಯಾಪಿ ಬರ್ತ್ಡೇ ಅಂತ ನೋಡಿ, ತುಂಬಾ ಖುಷಿ ಆಯಿತು. Thank you so much Veena ma'am. ನಿಮ್ಮ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರಲಿ. ನೀವು ತುಂಬ ತುಂಬ ತುಂಬಾ ಸಪೋರ್ಟಿವ್ ಆಗಿದ್ದೀರಾ ಎಲ್ಲ ವಿಷಯದಲ್ಲೂ ನನಗೆ. Thank you so much ma'am. And ಎಲ್ಲ ಟೀಚರ್ಸು ಅಷ್ಟೇ ತುಂಬಾ ಸಪೋರ್ಟ್ ಮಾಡ್ತಾರೆ ಎಲ್ಲ ವಿಷಯದಲ್ಲೂ. ಇವತ್ತಂತೂ ಎಲ್ಲರೂ ಸಖತ್ತಾಗಿ ಖುಷಿ ಎಂಜಾಯ್ ಮಾಡಿದ್ವಿ. ನೀವೇ ನೋಡಿರ್ತೀರಾ, ಇವಾಗ ನಾನು ಹಿಂದೆ ಡ್ಯಾನ್ಸ್ ವಿಡಿಯೋ ಎಲ್ಲ ಹಾಕಿದ್ದು ನೋಡಿರ್ತೀರ, ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂತ. ಸೊ ನನಗೆ ಎಲ್ಲ ಗಿಫ್ಟು ಮಕ್ಕಳು ಕೊಟ್ಟಿರೋದು ತುಂಬ ತುಂಬಾ ಇಷ್ಟ ಆಯಿತು ನನಗೆ. ಇಲ್ಲಿ ನೋಡಿ, ನನಗೆ ಈ ಶಿವ ಕೊಟ್ಟಿರೋದು ಮಗು ನನಗೆ ತುಂಬಾನೇ ಇಷ್ಟ ಆಯ್ತಿದ್ದು. ಯಾಕಂದ್ರೆ ನಾನು ಈ ಥರ ತಗೊಬೇಕು ಶಿವ ಅಂತ ಅಂದ್ಕೊಂಡಿದ್ದೆ, ಅದು ಗಿಫ್ಟ್ ಆಗಿ ಇವತ್ತು ನನಗೆ ಮಕ್ಕಳು ಕೊಟ್ಟಿದ್ದಾರೆ, ತುಂಬಾನೇ ಖುಷಿ ಆಯಿತು. Thank you so much. And ಯಾವ ಗಿಫ್ಟು ಇಷ್ಟ ಅಂತಲ್ಲ, ಎಲ್ಲ ಗಿಫ್ಟು ತುಂಬ ಇಷ್ಟ ಆಯಿತು ನನಗೆ. ಇನ್ನು ಓಪನ್ ಮಾಡಿ ನೋಡಿಲ್ಲ, ಬಟ್ ಮಕ್ಕಳು ದೇವ್ರ ಸಮಾನ ಅಲ್ವಾ, ಅವ್ರು ಕೊಟ್ಟಿದ್ದಾರೆ ಅಂದರೆ ಇದರಲ್ಲೇ ಅವ್ರದ್ದು ಎಷ್ಟು ಪ್ರೀತಿ ಇದೆ ಅಂತ ನನಗೆ ಗೊತ್ತು. ಹ್ಮ್ ನಾವು ಆಸ್ ಅ ಟೀಚರ್ ಆಗಿ ನಾವು ಆಸ್ ಅ ಟೀಚರ್ ಆಗಿ ಕ್ಲಾಸಲ್ಲಿ ಅವರಿಗೆ ಹೊಡಿತೀವಿ, ಬೈತೀವಿ. ಅವ್ರು ಓದದೇ ಇದ್ದಾಗ ನಾವು ಸಹಜ ನಾವು ಮಕ್ಕಳಿಗೆ ಬೈಯೋದು. ಬಟ್ ಅವರು ಆ ಟೀಚರ್ಸ್ ಡೇ ಬಂದಾಗ ಅದನ್ನೆಲ್ಲ ಮರೆತು ನಮಗೊಂದು ಪ್ರೀತಿಯಿಂದ ಕೊಡ್ತಾರಲ್ಲ ಇದನ್ನೆಲ್ಲ, ಅದು ನನಗೆ ತುಂಬ ತುಂಬ ತುಂಬಾನೇ ಖುಷಿ. ನಾವು ಅವರಿಗೆ ಮಕ್ಳಿಗೆ ಬೈಯೋದು ನಿಮಗೆ ಗೊತ್ತು, ಅವರು ವಿದ್ಯೆ ಕಲೀಲಿ ಅಂತಾನೆ ಎಲ್ಲ ಟೀಚರ್ಸು ಬೈಯೋದಲ್ವಾ, ಅದು ನಿಮಗೂ ಗೊತ್ತು. ಬಟ್ ಆದರೂ ಅವರೆಲ್ಲ ಇಷ್ಟು ಪ್ರೀತಿ ಕೊಡ್ತಾರಲ್ಲ ನಮಗೆ, ಅದು ನನಗೆ ತುಂಬ ತುಂಬಾನೇ ಖುಷಿ ಆಗತ್ತೆ. ಗೊತ್ತಿಲ್ಲ, ಇವತ್ತಂತೂ ನಾನಂತೂ ಸಖತ್ ಎಂಜಾಯ್ ಮಾಡಿದ್ದೀನಿ. ಮನೆಗೆ ಬರೋಷ್ಟ್ರಲ್ಲಿ ಸುಸ್ತಾಗೋಯ್ತೆ ನೋಡಿ. ಇನ್ನು ಡ್ರೆಸ್ ಕೂಡ ನಾನು ಚೇಂಜ್ ಮಾಡಿಲ್ಲ. ಫಸ್ಟ್ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂದರೆ ಆಮೇಲೆ ಸುಸ್ತಾಗೋಗತ್ತೆ, ರೆಸ್ಟ್ ಮಾಡಿಬಿಡ್ಬೇಕಂತ ಅನ್ಸುತ್ತೆ. ಸೊ ಅದಕ್ಕೆ ಅದಕ್ಕೆ ಫಸ್ಟ್ ಇದು ಗಿಫ್ಟ್ದೆಲ್ಲ ಒಂದು ವಿಡಿಯೋ ಮಾಡ್ಕೊಂಡು ಬಿಡೋಣ ಅಂತ ಮಾಡ್ ಮಾಡ್ತೀನಿ. ಸೊ ಇಲ್ಲ ನೋಡಿ, ಕಾರ್ಡ್ಸು ಕೊಟ್ಟಿದ್ದಾರೆ ಅವರೇ, ಇದನ್ನ ಕೈಯಿಂದ ಎಲ್ಲ ಮಾಡಿ ರೆಡಿಮೇಡ್ ಎಲ್ಲ ಇದು ಅವರೇ ಪಾಪ ಕಾರ್ಡಲ್ಲಿ ಹ್ಯಾಪಿ ಟೀಚರ್ಸ್ ಡೇ ಅಂತ, ಬೆಸ್ಟ್ ಟೀಚರ್ಸು ಆ ಥರ ಎಲ್ಲ ವಿಶ್ ಮಾಡಿ, you are the best teacher Anusha ma'am ಅಂತೆಲ್ಲ ಮಾಡಿಬಿಟ್ಟು ಕೊಟ್ಟಿರೋದು ಇದು. Thank you so much all. ಮಕ್ಕಳದೆಲ್ಲ ಪ್ರೀತಿ ಪಡೆಯೋಕ್ಕೆ ನಾವೆಲ್ಲ ಟೀಚರ್ಸು ತುಂಬ ತುಂಬಾ ಹೆಮ್ಮೆ ಅನ್ ಅನ್ಸುತ್ತೆ ಎಲ್ಲರಿಗೂ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೀವೆಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲ ಎಂಜಾಯ್ ಮಾಡಿದರೆ ಪ್ಲೀಸ್ ಈಗಲೇ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಕುಮಟಾ ಅನುಗೆ. So thank you so much all, love you. ಇನ್ನೊಂದು ಹೊಸ ಮಸ್ತಾಗಿರೋ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಲವ್ you.